ನಮಸ್ಕಾರ. ಡಾಕ್ಟರ್ ಆಶಾ, ಪ್ರಾಚಾರ್ಯ ಎಚ್ಚೆಸ್ಕೆ ಕಾವ್ಯಾನುಸಂಧಾನ ಅಭಿಯಾನಕ್ಕಾಗಿ ಅವರ ಜೀವರೇಖೆ ಕವನ ಸಂಕಲನದಿಂದ ಜೋಗಿ ಅನ್ನುವ ಕವನವನ್ನು ಕವನ ವಾಚನಕ್ಕಾಗಿ ಆಯ್ಕೆ ಮಾಡಿಕೊಂಡಿರುವೆ. ಸಾಧನೆಯ ಪಥದಲ್ಲಿರುವ ಕವಿಯ ಮನೋಸ್ಥಿತಿಯನ್ನು ವರ್ಣಿಸುವ ಕವಿತೆಯಾಗಿದೆ. ಪ್ರಾಪಂಚಿಕ ನೋವು, ದುಃಖ, ಚಿಂತೆ, ಮಾಯೆಯಿಂದ ತೊಳಲಾಡುತ್ತಿರುವಾಗ ಜೋಗಿಯಂತೆ ನಾಗರಿಕ ಪ್ರಪಂಚದಿಂದ ದೂರ ದೂರ ಸಾಗಿ ಯೋಗ ಸಿದ್ಧಿಯನ್ನು ಸಾಧಿಸಬೇಕೆನ್ನುವುದು ಕವಿಯ ಸುಪ್ತ ಮನಸ್ಸಿನ ಬಯಕೆಯಂತೆ ಈ ಕವಿತೆ ಅರ್ಥೈಸುತ್ತದೆ. ಈಗ ಕವನ ವಾಚನ. ಜೋಗಿ. ಟಿಮ್ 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 ಮೈಯೆಲ್ಲ ಜುಮ್ ಜುಮ್, ತಂತಿ ಮೀಟುತ್ತ ಬಂದ ಕತ್ತಲಾಳದೊಳಿಂದ ಜೋಗಿ ಬೈರಾಗಿ ನಾದಯೋಗಿ. ಹೊಳೆಗಣ್ಣು ನಿಡುಮೂಗು, ಹಣೆಯ ಮೇಲಡ್ಡಡ್ಡ ಮೂರೆಳೆಗಂಧ, ನಟ್ಟ ನಡುವೆ ಹಚ್ಚಿಕೊಂಡ ಬಟ್ಟ ಕುಂಕುಮ, ಕಪ್ಪು ಮೊಗ ಕರಿಕಲ್ಲ ಕಡೆದ ಮೂರ್ತಿ, ಮಳೆ ಬಿಸಿಲು ಚಳಿಗಾಳಿ ಪಕ್ಕಾಗಿ ಸೊಕ್ಕಾಗಿ ಸೊರಗಿದ ಸೋರೆ ಮೋರೆ, ದಿಟ್ಟಗೆರೆ ಜಟಾಜೂಟ ತಿದ್ದಿ ತೀಡಿದ ಮೀಸ ಠೇಂಕಾರ, ರಾಮನ ಬಿಲ್ಲು ಪಳಪಳ ಹಲ್ಲು, ನಕ್ಕಾಗ ಕೊಕ್ಕರೆ ರೆಕ್ಕೆ ಬಿಚ್ಚಿದ ಬೆಳ್ಳಿ ಕುದುರೆ, ಉಚ್ಚೆ ಶ್ರವಸ್ಸು ಅಗೋ ನೋಡಿ, ಹಾಡುತ್ತಾ ಕುಣಿಯುತ್ತಾ ತಾಳ ಕುಟ್ಟುತ್ತಾ ಕಾಲ್ಗೆಜ್ಜೆ ಜಳಿರೆನಿಸಿ ತಂತಿ ಮೀಟುತ್ತಾ ಎದೆಯನ್ನೇ ಮಿಡಿಸುತ್ತಾ ದನಿಯೇರಿಸಿ ಹಾಡುತ್ತಾ ಬರುತ್ತಿದ್ದಾನೆ ಜೋಗಿ ಬೈರಾಗಿ ನಾದಯೋಗಿ. ಅವನ ಜೋಳಿಗೆ ತುಂಬ ಕನಸುಗಳ ರಾಶಿ, ಕನಸನ್ನೇ ನೇಯುತ್ತಾ ಕನಸನ್ನೇ ಹಾಡುತ್ತಾ ತಾನೂ ಕುಣಿಯುತ್ತಾ ಕುಣಿಸುತ್ತಿದ್ದಾನೆ ಎಲ್ಲರನು. ಜಗವೇ ಪ್ರಸನ್ನ, ಜೊನ್ನ ಮಳೆ, ಕ್ಷೀರಪಥ, ಹರ್ಷ ಹಿರಿಹಿರಿ ಹಿಗ್ಗಿ ಹೊನಲಾಗಿ ಬೋರ್ಗರೆದು ಹಾದಿಗಡ್ಡಡ್ಡ ಹಾಲಿನ ಹಳ್ಳ, ಆಚೀಚೆ ಕಲ್ಲು ಸಕ್ಕರೆ ದಡ, ಅದರಾಚೆಗೆ ಸ್ವರ್ಗ, ದಾಟುವುದಸಾಧ್ಯ ಇಲ್ಲ, ಸೇತುವೆ ದೋಣಿ ಹರಿಗೋಲು ಪಾಮರ, ಚಿಂತೆ ಬಿಡಿ, ಜೋಳಿಗೆಯ ತುಂಬೆಲ್ಲ ಅಡಕಿರುವ ನವಿಲುಗರಿ, ಕನಸುಗಳ ರಾಶಿ, ಅದರಲ್ಲಿ ಒಂದೆಸಳು ಸಾಕು ಬಿಡಿ, ದೊರಕಿತಗೋ ಉಪಾಯ, ಮುಗಿಲ ಕನ್ನೆಯ ಕನ್ನೆ ಸರ ಮಳೆಬಿಲ್ಲು ಅದನ್ನೇ ತಂದರೆ ಆಯ್ತು, ಅದರೆರಡು ತುದಿಯನ್ನು ಆಚೀಚೆ ದಡಗಳಿಗೆ ನೆಟ್ಟರಾಯ್ತು, ಸಿದ್ಧ ಸೇತುವೆ ಮಳೆಬಿಲ್ಲಿನ ಕಮಾನು, ಹಿಗ್ಗಿ ನಡೆಯಿರಿ ಮುಂದೆ, ಸ್ವರ್ಗ ಸಿಕ್ಕಿತು ಅಗೋ ಚಿಂತೆ ಇನ್ನೇನು. ಇದು ಬರೀ ಕನಸಲ್ಲ, ನಂಬದಿರುವುದು ಸಲ್ಲ ಜೋಗಿಯನ್ನ. ಸಪ್ತ ಸಾಗರದಾಚೆ ಸುಪ್ತ ಸಾಗರ ಮಧ್ಯೆ ಎಳೆಯ ನಾಗರ ಜಡೆಯ ಹೆಡೆಗೆ ಮುಡಿಸಿದ ಹೂವ ಕಿತ್ತು ತಂದಿದ್ದಾನೆ, ತಲೆಗೆ ಸಿಗಿಸಿದ್ದಾನೆ. ಟಿಮ್ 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 ಮೀಟುತ್ತಾ ಚಿಂದಾಳ ಕುಟ್ಟುತ್ತಾ ಕಾಲ್ಗೆಜ್ಜೆ ಜಳಿರೆನಿಸಿ ಕುಣಿಯುತ್ತಿದ್ದಾನೆ ಜೋಗಿ ಬೈರಾಗಿ. ನೆಲದಿಂದ ಮುಗಿಲೆತ್ತರ ಬೆಳೆದು ಬೆಡಗೆರಚುತ್ತ ಕನಸ ಕಾಣುತ್ತಾ ಕಾಣಿಸುತ್ತಾ ಕುಣಿಯುತ್ತಾ ಕುಣಿಸುತ್ತಾ ಕನಸನ್ನೇ ನೇಯುತ್ತಾ ಮೋಡಿ ಬೀಸುತ್ತಾ ಆನಂದ ಸುರಿಸುತ್ತಾ ಸುತ್ತಮುತ್ತನೆಲ್ಲ ವಿವಶಗೊಳಿಸುತ್ತಾ ಕುಣಿಯುತ್ತಿದ್ದಾನೆ ಜೋಗಿ ನಾದಯೋಗಿ. ಧನ್ಯವಾದಗಳು.